ಕರಾರವಿಂದೇನ ಪದಾರವಿಂದಂ ಪದಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇ ಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಅಗ್ರಜ. ನನ್ನ ಹೆಸರು ಮಾನಸ ಅಂತ. ನಾನು ಶುಭಂ ಕರೋತಿ ಮೈತ್ರಿ ಗುರುಕುಲದಲ್ಲಿ ಪ್ರತಿಭಾಗಣದಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ. ಪ್ರತಿಭಾಗಣ ಎಂದರೆ ಒಂಬತ್ತನೇ ತರಗತಿ. ನಮ್ಮ ಗುರುಕುಲದಲ್ಲಿ ಯ- ಪ್ರತಿ ಎಲ್ಲ ಶಾಲೆಗಳಲ್ಲೂ ಕೊಡೋ ರೀತಿಯೇ ಗೃಹ ಕಾರ್ಯವನ್ನು ಕೊಟ್ಟಿದ್ದಾರೆ. ಏನಂದರೆ ಮೂವರು ಗಣ್ಯ ವ್ಯಕ್ತಿಗಳನ್ನು ಸಂದರ್ಶನ ಮಾಡಬೇಕು ಅಂತ. ಆ ಮೂವರಲ್ಲಿ ನಾನು ಮೊದಲನೆಯವರನ್ನಾಗಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಗ್ರಜ. ನಿಮ್ಮ ಹೆಸರು?
ವೀರಭದ್ರಗೌಡ ಅಂತ.
ನಿಮ್ಮ ತಂದೆ ಹೆಸರು?
ಈಶ್ವರಗೌಡ.
ತಾಯಿ ಹೆಸರು?
ಶಶಿಕಲಾ.
ನೀವು ಮಾಡ್ ಕೆಲಸ, ವೃತ್ತಿ?
ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸಾಹಿತಿಗಳಾಗನು ಕೆಲಸ ಮಾಡ್ತಾ ಇದ್ದೀವಿ.
ಊರು ನಿಮ್ಮ?
ಕುರುಗೋಡು.
ಇದೇ ಊರು?
ಹ್ಞೂ, ಇದೇ ಊರು ಕುರುಗೋಡು.
ನಿಮ್ಮದು ಬಾಲ್ಯ ಶಿಕ್ಷಣ ಹೇಗಿತ್ತು? ಬಾಲ್ಯ ಜೀವನ ಹೇಗಿತ್ತು?
ಬಾಲ್ಯ ಜೀವನ, ಬಾಲ್ಯ ಶಿಕ್ಷಣ ಭಾಳ ಚೆನ್ನಾಗಿತ್ತು. ಯಾಕಂದರೆ ನಮ್ಮದು ಸ್ವಂತ ಊರಂದರೆ ಮುದ್ದಟ್ನೂರು. ಅಲ್ಲಿಂದ ಬಂದು ಇಲ್ಲಿದ್ದೀವಿ. ಮುದ್ದಟ್ನೂರಲ್ಲಿ ಒಂದರಿಂದ ಏಳನೇ ತರಗತಿ ಅಲ್ಲಿ ನಾವು ವಿದ್ಯಾಭ್ಯಾಸ ಮಾಡಿದ್ವಿ. ಅಂದರೆ ಕಷ್ಟದ ಜೀವನ, ಕಷ್ಟ ಕಾಲ. ನಮ್ಮಪ್ಪ ನಮ್ಮಮ್ಮವರು ಬಡವರು. ಆ ಕಾಲದಲ್ಲಿ ನಮಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ವಿ. ಶಿಕ್ಷಣ ಚೆನ್ನಾಗಿತ್ತು. ಅದ್ರ ಜೊತೆಗೆ ನನಗೆ ನಾನು ಒಬ್ಬ ಅಂದರೆ ನಮ್ಮ ತಂದೆ ತಾಯಿಗೆ ನಾಲ್ಕು ಜನ ಮಕ್ಕಳು. ನಾನು ದೊಡ್ಡಾತ ಮಗ, ಗಂಡು ಮಗ. ಮೂರು ಜನ ನನ್ನಿಂದ ಹೆಣ್ಮಕ್ಳಿದ್ದರು. ಅದೇ ರೀತಿಯಾಗಿ ನಾವು ಶಿಕ್ಷಣದಲ್ಲಿ ಅಂದರೆ ಬಡ ಪರಿಸ್ಥಿತಿಯಲ್ಲೇ ಹಾಗೆ ನಮ್ಮಪ್ಪ ನಮ್ಮಮ್ಮ ನಮ್ಮನ್ನು ಓದಿಸಿದ್ರು. ಓದ್ಕೊಂಡು ಬಂದ್ವಿ. ಭಾಳ ಚೆನ್ನಾಗಿಯೂ ಇತ್ತು. ಯಾಕಂದರೆ ಒಂದು ಕಡೆ ನಾವು ಇವತ್ತು ಶಾಲೆ ರಜೆ ಇದೆ ಅಂದರೆ ಹೊಲಕ್ಕೆ ಹೋಗೋದು, ದುಡ್ಕೊಂಬರೋದು, ಅದನ್ನು ತಗೊಂಡು ನಾವು ಯಾವುದಾದ್ರೂ ಪುಸ್ತಕಗಳು ತಗೊಂತಕ್ಕಂಥದ್ದು, ಈ ರೀತಿಯಾಗಿ ಮಾಡ್ತಾಯಿದ್ವಿ. ಒಂಥರ ಭಾಳ ಚೆನ್ನಾಗಿತ್ತು. ಮನಸ್ಸಿಗೆ ನೆಮ್ಮದಿ ಇತ್ತು, ತೃಪ್ತಿ ಇತ್ತು.
ಶಿಕ್ಷಣ ಹೇಗಿತ್ತು? ಸ್ಕೂ ಶಾಲೆ ರಜೆ
ಭಾಳ ಚೆನ್ನಾಗಿತ್ತು. ನಾವು ಆ್ಯಕ್ಚುಲಿ ಶಾಲೆಗೆ ಹೋಗ್ತಾ ಇದ್ವಿ. ಬೆಳಿಗ್ಗೆ ಹತ್ತು ಗಂಟೆಗೆ ಶಾಲೆ ಇರ್ತಿತ್ತು. ಒಂಬತ್ತುವರೆಗೆ ಶಾಲೆಗೆ ಹೋದರೆ ಸಂಜೆ ನಾಲ್ಕು ಗಂಟೆಗೆ ಬರ್ತಿದ್ವಿ. ಮತ್ತು ಐದು ಗಂಟೆಗೆ ನಾವು ಮುಖ ಗಿಖ ತೊಳ್ಕೊಂಡು ಟ್ಯೂಷನ್ ಹೋಗ್ತಾ ಇದ್ವಿ. ಪ್ರೈವೇಟ್ ಅಂತ ಇರ್ತಾ ಇತ್ತು. ಪ್ರೈವೇಟ್ ಟ್ಯೂಷನ್ಸ್ ಎಲ್ಲ ಹೋಗ್ತಾ ಇದ್ವಿ. ನೈಟ್ ಎಂಟು ಗಂಟೆಗೆ ಬರ್ತಾ ಇದ್ವಿ. ಭಾಳಷ್ಟು ಚೆನ್ನಾಗಿತ್ತು. ಅಲ್ಲಿರ್ತಕ್ಕಂಥ ನಮ್ಮ ಅಂದರೆ ಆಗೆಲ್ಲ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು ನಮ್ಮ ಮೇಲೆ ಭಾಳ ಆಸಕ್ತಿ ವಹಿಸಿ, ಹೆಚ್ಚಿನ ಕಾಳಜಿ ವಹಿಸಿ ಮಕ್ಕಳಿಗೆಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಅವ್ರು ಹೇಳಿದ್ದನ್ನು ನಾವು ಪಾಲಿಸ್ಕೊಂಡು ಉತ್ತಮ ವಿದ್ಯಾಭ್ಯಾಸ ಮಾಡ್ಕೊಂಬಂದಿದ್ದೀವಿ.
ನೀವು ತುಂಟುತನ
ಮಾಡಿದ್ದೀವಿ, ಅಂಥವೆಲ್ಲ ಮಾಡಿದ್ದೀವಿ.
ಚೇಷ್ಟೆ?
ಮಾಡಿದ್ದೀವಿ. ಅಲ್ಲಿ ಅವಾಗೆಲ್ಲ ನಾವು ಕೋತಿ ಆಟ, ಚಿಲಿದೆಂಡು, ಈ ಬುಗುರಿ ಆಟ ಆಡೋದು, ಗೋಲಿ ಆಡೋದು, ಮತ್ತು ಆಮೇಲೆಲ್ಲ ಈ ಕಟ್ಟಿಗೆ ತಗೊಂಡೆಲ್ಲ ಹೊಲ್ದುಗಳಿಗೆಲ್ಲ ಹೋಗಿ ಆಟ ಆಡ್ತಕ್ಕಂಥದ್ದು ಭಾಳಷ್ಟು ಮಾಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಇನ್ನೂ ತುಂಟಾಟ ಅಂದರೆ ನಾವು ಏಳನೇ ಕ್ಲಾಸ್ ಓದಬೇಕಾದ್ರೆ ನಾಟಕಗಳು, ನಾಟಕಗಳು ಆಡೋದು, ಚಿಕ್ಕ ಚಿಕ್ಕ ಪಾತ್ರಗಳು ಮಾಡೋದು, ಆಮೇಲೆ ನಾಟಕಗಳನ್ನೇ ಓನ್ ಕ್ರಿಯೇಟಿವ್ ಮಾಡ್ತಕ್ಕಂಥದ್ದು. ಆ ಟೈಮಲ್ಲೇ ಬೇರೆ ಬೇರೆ ಮಕ್ಕಳು ಕರ್ಕೊಂಡು ಈ ಕುಡುಕರು ಪಾತ್ರ ಮಾಡೋದು, ಈ ಬಯಲಾಟ ಮಾಡೋದು, ಈ ರೀತಿಯಾಗೆಲ್ಲ ಅವಾಗಿಂದನೇ ನಾವು ಮಾಡ್ತಾಯಿದ್ವಿ. ಒಂದು ರೀತಿಯಲ್ಲಿ ಅದೂ ಭಾಳ ಇಂಟ್ರೆಸ್ಟ್ ಆಗಿತ್ತು. ಅದರಲ್ಲೂ ತುಂಟಾಟ ಹುಡುಕ್ತಾ ಇದ್ವಿ. ಅಂದರೆ ಬೇರೆಯವ್ರನ್ನ ಚೇಷ್ಟೆ ಮಾಡೋದು, ಈ ರೀತಿಯಾಗೆಲ್ಲ ಮಾಡ್ತಾಯಿದ್ವಿ. ಚೆಂಡು ಒಗಿಬೇಕಾದ್ರೆ, ಆಮೇಲೆ ಲಗೋರಿ ಆಟ ಆಡಬೇಕಾದ್ರೆ ಅದರಲ್ಲೂ ಭಾಳ ಇಂಟ್ರೆಸ್ಟ್ ಇರ್ತಿತ್ತು. ಅದರಲ್ಲಿ ಹೆಚ್ಚಿನ ತುಂಟಾಟನೇ ಅದರಲ್ಲಿ ಮಾಡ್ತಾಯಿದ್ವಿ.
ಪರೀಕ್ಷೆ ಸಮಯದಲ್ಲಿ ಕಾಪಿ ಎಲ್ಲ ಮಾಡಿದ್ದೇನಾದರೂ ಇದೆಯಾ?
ಇಲ್ಲ ಇಲ್ಲ, ಪರೀಕ್ಷೆ ಸಮಯದಲ್ಲಿ ಏನು ಕಾಪಿ ಮಾಡ್ತಾ ಇದ್ದಿಲ್ಲ. ಯಾಕಂದರೆ ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕರೆಲ್ಲ, ಮೇಷ್ಟ್ರುಗಳೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ನಮಗೇನು ಬರುತ್ತೋ ಅಷ್ಟೇ ಬರಿತಾ ಇದ್ವಿ. ನಮಗೆ ಅವಾಗ ಅಂದರೆ ಆಗಿನ ಕಾಲದಲ್ಲಿ ಮೈಂಡ್ ಹೇಗಿತ್ತು ಅಂದರೆ, ನಮಗೆ ಇಷ್ಟು ಅಂಕ ಬರಬೇಕು, ನಾನು ಹೈಯೆಸ್ಟ್ ಬರಬೇಕು ಅಂತಕ್ಕಂಥದ್ದೇನಿಲ್ಲ. ಚೆನ್ನಾಗಿ ಶಾಲೆಗೆ ಹೋಗ್ತಿದ್ವಿ, ಅವ್ರು ಹೇಳಿದ್ದನ್ನು ಬರಿತಿದ್ವಿ, ಅದು ಎಷ್ಟಾದರೂ ಮಾರ್ಕ್ಸ್ ಬರ್ಬೋದು. ಬಟ್ ಇಷ್ಟೇ ಬರ್ಬೇಕು ಅಂತಕ್ಕಂಥ ನಮ್ಮ ಹತ್ರ ಆಗಿನ ಕಾಲದಲ್ಲಿ ಮೈಂಡೇ ಇರಲಿಲ್ಲ.
ನೀವು ಯಾವ ಶಾಲೆಯಲ್ಲಿ ಓ- ಓದಿದ್ದು?
ಮುದ್ದಟ್ನೂರಲ್ಲಿ ಓದಿದ್ವಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ. ಅದಾದಮೇಲೆ ಹೈಸ್ಕೂಲ್ ಬಂದ್ಬಿಟ್ಟು ಸಿರಿಗೆರೆಯಲ್ಲಿ ಓದಿದ್ವಿ, ಏಳು ಎಂಟು ಒಂಬತ್ತು ಅಲ್ಲಿ. ಅದಾದ ತಕ್ಷಣ first year P U C ಬಂದು ಕುರುಗೋಡಲ್ಲಿ ಓದಿದ್ವಿ. ಅದಾದಮೇಲೆ ಡಿಪ್ಲೊಮಾ ಜರ್ನಲಿಸಮ್ ಹಂಪಿ ಯೂನಿವರ್ಸಿಟಿಯಲ್ಲಿ ಮಾಡಿದ್ವಿ.
ನಿಮಗೆ ಸ್ಕೂಲ್ ಲೈಫಲ್ಲಿ ಯಾರಾದರೂ ಫೇವ್ರೆಟ್ ಟೀಚರ್ ಅಂತ ಯಾರಾದರೂ ಇದ್ರಾ?
ಹ್ಞೂ, ಇದ್ದಾರೆ, ಇಬ್ಬರು ಇದ್ದಾರೆ. ಒಬ್ಬರು ಆ್ಯಕ್ಚುಲಿ ಡ್ರಿಲ್ ಮಾಸ್ಟ್ರು, ಅಂದರೆ ದೈಹಿಕ ಶಿಕ್ಷಕರು ಮಲ್ಲಿಕಾರ್ಜುನ್ ಅಂತ. ಅವರು ಆ್ಯಕ್ಚುಲಿ ಏನೋ ಅನಾರೋಗ್ಯದಿಂದ ಡೆತ್ ಆದರು. ಅವರಾದ್ಮೇಲೆ ಗಣಿತ ಶಿಕ್ಷಕರು ಒಬ್ಬರು ಹೆಡ್ ಮಾಸ್ಟರ್ ಇದ್ರು ನಮಗೆ, ಮಲ್ಲಿಕಾರ್ಜುನ್ ಅಂತ. ಅವರು ಇಷ್ಟ. ಯಾಕಂದರೆ ಅವ್ರು ಯಾವಾಗಲೂ ನಮ್ಮನ್ನ ಏನಂದರೆ ಆತ್ಮೀಯತೆಯಿಂದ, ಪ್ರೀತಿಯಿಂದ ಮಾತಾಡ್ತಾ ಇದ್ರು. ಈ ದೈಹಿಕ ಶಿಕ್ಷಕರು ನಾನು ಅಷ್ಟು ಪ್ರೀತಿಯಿಂದ ನೋಡ್ತಾ ಇದ್ರು. ಅವರು ಉಜ್ಜಯಿನಿ ಅವರು, ಅವ್ರು ಡೆತ್ ಆದರು. ಆಮೇಲೆ ಗಣಿತ ಮೇಷ್ಟ್ರು ಮಲ್ಲಿಕಾರ್ಜುನ್ ಅಂತಂದು ಸರ್, ಅವ್ರು ಸಿರಿಗೇರಿ ಅವರು, ಇನ್ನು ಸಿರಿಗೇರಿಯಲ್ಲಿ ಇದ್ದಾರೆ. ಅವರನ್ನು ಭಾಳ ನಾನು ಎಷ್ಟು ಪ್ರೀತಿಯಿಂದ ನೋಡ್ತಾ ಇದ್ರು ಅಂದರೆ, ಎಲ್ಲ ಮಕ್ಕಳು ಅಲ್ಲಿ ನಲವತ್ತರಿಂದ ಐವತ್ತು ಮಕ್ಕಳಿದ್ರೆ ನನ್ನ ವಿಶೇಷವಾಗಿ ಅವ್ರು ನೋಡ್ತಾ ಇದ್ರು. ಹಂಗಾಗಿ ಅವ್ರು ಯಾವಾಗಲೂ ನನ್ನ ನೆನಪಲ್ಲಿರ್ತಾರೆ.
ಕಾಲೇಜ್ ಅಂತ ಬಂದಾಗ?
ಕಾಲೇಜ್ ಅಂತ ಬಂದಾಗ ಇಲ್ಲಿ ನಮಗೆ ಚೌಧರಿ ಸರ್ ಅಂತ ಇದ್ದರು. ಕೆಮಿಸ್ಟ್ರಿ ಮಾಡ್ತಾಯಿದ್ರು, ನಾವು ಸೈನ್ಸ್ ಮಾಡಿದ್ವಿ. ಕೆಮಿಸ್ಟ್ರಿ ಮಾಡ್ಬೇಕಾದ್ರೆ ಅವ್ರು ಎಲ್ಲದಕ್ಕೆ ನಾನು ಯಾವುದಾದ್ರೂ ಒಂದು ಸೂತ್ರ ಹೇಳಿಸ್ಬೇಕಾದ್ರೆ, ಏನಾದರೂ ಹೇಳಿಸ್ಬೇಕಂದ್ರೆ ಫಸ್ಟ್ ನನ್ನೇ ಹೇಳ್ತಾ ಇದ್ರು ಅವ್ರು, ವೀರಭದ್ರಗೌಡ ಹೇಳು ಅಂತಿದ್ರು. ಅಂದರೆ ಆ ರೀತಿಯಲ್ಲಿ ಅವರನ್ನು ನನಗೆ ಭಾಳ ಆತ್ಮೀಯತೆಯಿಂದ ಅವರು ಇಷ್ಟ. ಅಲ್ಲಿ
ನಿಮಗೆ ಯಾವ ಸಬ್ಜೆಕ್ಟ್ ತುಂಬ ಇಷ್ಟ ಆಗ್ತಿತ್ತು?
ಮ್ಯಾಥಮೆಟಿಕ್ಸ್ ಅಂದರೆ ಭಾಳ ಇಷ್ಟ ನನಗೆ.
ಯಾವುದು ಕಷ್ಟ ಆಗ್ತಿತ್ತು?
ಕಷ್ಟ ಅಂತಂದರೆ ಸಮಾಜ ಅಂದರೆ ಕಷ್ಟ ನನಗೆ.
ಯಾಕೆ?
ಯಾಕೆ ಅಂತಂದರೆ ಅವು ಅಂದರೆ ಈ ದಿನಾಂಕಗಳು ನೆನ್ಪಿಡ್ಬೇಕಲ್ವಾ, ಹತ್ತೊಂಬತ್ತು ನೂರ ಐವತ್ತಾರು, ಹತ್ತೊಂಬತ್ತು ನೂರ ಐವತ್ತೇಳು, ಇದು ಭಾಳ ಕನ್ಫ್ಯೂಸ್ ಮಾಡ್ತಾ ಇತ್ತು ನಾನು.
ಇಸ್ವಿ.
ಮ್ಯಾಥಮೆಟಿಕ್ಸ್ ಅಂದರೆ ಜಸ್ಟ್ ನೋಡಿದರೆ ಸಾಕು, ನಾನು ಈಸಿಯಾಗಿ ಕೆಮಿಸ್ಟ್ರಿ ಆಗಿರ್ಬೋದು, ಸೂತ್ರಗಳಾಗಿರ್ಬೋದು, ಈ ರೀತಿಯೆಲ್ಲ ನಾನು ಸರಳವಾಗಿ ಬಂದ್ಬಿಡ್ತಿದ್ವು ಬಾಯಾಗ. ಬಟ್ ಆದರೆ ಸಮಾಜ ಅಂತ ಬಂದಾಗ ನನಗೆ ಭಾಳಷ್ಟು ಇದು ಅನಿಸ್ತಿತ್ತು. ಬಟ್ ಆದರೆ ಇವತ್ತು ನಾನು ಸಮಾಜ ಅಂದ್ರೇ ಅದು ಇತಿಹಾಸದಲ್ಲೇ ಮುಳುಗಿಬಿಟ್ಟಿದ್ದೀನಿ. ಅದು ಕಷ್ಟ ಆಗಿತ್ತು ಆ ದಿನ. ಬಟ್ ಇವತ್ತು ಇತಿಹಾಸ ಅಂದರೆ ಸರಾಗವಾಗಿ ಬರ್ತಕ್ಕಂಥ ಅಭ್ಯಾಸನೂ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ದಿನಗಳಲ್ಲಿ ಇತಿಹಾಸ ಅಂದರೆ ಭಾಳ ಇಂಟ್ರೆಸ್ಟ್ ನನಗೆ. ಈ ಶ್ರೀ ಶ್ರೀಕೃಷ್ಣ ದೇವರಾಯದಾಗಿರ್ಬೋದು, ನಮ್ಮ ಕುರುಗೋಡು ಇತಿಹಾಸ ಆಗಿರ್ಬೋದು, ವಿಜಯನಗರ ಸಾಮ್ರಾಜ್ಯದಾಗಿರ್ಬೋದು, ಇನ್ನು ಬೇರೆ ಬೇರೆ ಯಾವುದೇ ಇರ್ಬೋದು, ಭಾಳ ಆಸಕ್ತಿಯಿಂದ ನಾನು ವಹಿಸಿ ಇವತ್ತು ಇತಿಹಾಸದಲ್ಲೇ ಭಾಳಷ್ಟು ಮುಳುಗಿಬಿಟ್ಟಿದ್ದೀನಿ. ನನ್ನನ್ನು ನಾನೇ ಮಗ್ನ ಮಾಡ್ಕೊಂಡಿದ್ದೀನಿ.
ಈಗ ಇತಿಹಾಸದ ಬಗ್ಗೆ ನನ್ನ ನನಗೆ ಆಸಕ್ತಿ ತುಂಬ ಇದೆ ಅಂತ ಹೇಳಿದ್ರಲ್ವ, ಅದು ನನ್ನಲ್ಲಿದೆ, ನನ್ನಲ್ಲಿ ಆ ಕಲೆ ಇದೆ, ಇನ್ನೂ ತಿಳ್ಕೊಳ್ಬೇಕು ಅನ್ನೋ ಛಲ ನಿಮ್ಗೆ ಏನು ಹೇಗೆ ಬಂತು?
ಹ್ಞೂ ಹೇಗೆ ಬಂತು ಅಂತಂದರೆ, ಆ್ಯಕ್ಚುಲಿ ಕರ್ನಾಟಕ ಇತಿಹಾಸ ಅಕಾಡೆಮಿ ಅಂತಂದು ಒಂದು ಸಂಸ್ಥೆ ಇದೆ, ಸಂಘ. ಅಂದರೆ ಇದು ಸರ್ಕಾರದ ಒಂದು ಅಂಗಸಂಸ್ಥೆ. ಇದು ಏನಾಯಿತು, ಅದರಲ್ಲಿ ನಾವು ಯಾವುದಾದ್ರೂ ಒಂದು ಇತಿಹಾಸ ಹೇಳಿದ್ರೆ ಅವ್ರು ವರ್ಷಕ್ಕೊಂದು ಬರೀ ಇತಿಹಾಸ ದರ್ಶನ ಅಂತ ಒಂದು ಬುಕ್ಕ ಬಿಡುಗಡೆ ಮಾಡ್ತಾರೆ ಅವರು, ಒಂದು ಸಮ್ಮೇಳನ ಮಾಡಿ. ಆ ಸಮ್ಮೇಳನದಲ್ಲಿ ನಾವೇನಾದರೂ ಇತಿಹಾಸದ ಬಗ್ಗೆ ನಾವೇನಾದರೂ ಹೊಸದಾಗಿ ತಿಳ್ಕೊಂಡು, ಹೊಸದಾಗಿ ಪರಿಶೀಲನೆ ಮಾಡಿ ತಿಳ್ಕೊಂಡು ಅದರಲ್ಲಿ ಅವ್ರ ಹತ್ರ ಮಂಡನೆ ಮಾಡಿದರೆ, ಪ್ರಬಂಧ ಮಂಡನೆ ಮಾಡಿದ್ರೆ ಆ ಪುಸ್ತಕದಲ್ಲಿ ಬರುತ್ತೆ, ಅದು ನನ್ನ ಹೆಸರು ಆ ಪುಸ್ತಕದಲ್ಲಿ ಶಾಶ್ವತವಾಗಿರುತ್ತೆ ಅಂತಕ್ಕಂಥದ್ದನ್ನು ನನಗೆ ಹೇಳಿದರು. ಅಂದರೆ ನಮ್ಮ ಹಿರಿಯರಾಗಿರ್ಬೋದು, ಇತಿಹಾಸ ತಜ್ಞರಾಗಿರ್ಬೋದು, ಇಂಥವರೆಲ್ಲ ಹೇಳಿದರು. ಹೇಳಿದ ತಕ್ಷಣ ನಾನೇನು ಮಾಡಿದೆ, ಅದರಲ್ಲಿ ಆಸಕ್ತಿ ವಹಿಸಿ ಹೊಸದಾಗಿ ನೆಲೆಗಳನ್ನ ಕಂಡುಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ಇತಿಹಾಸದ್ದು. ಇಲ್ಲೇ ಕುರುಗೋಡಲ್ಲಿ ಲಕ್ಷ್ಮೀಪುರ ಅಂತಂದು ಅಲ್ಲಿ ಆದಿಮಾನವರು ವಾಸ ಮಾಡಿರ್ತಕ್ಕಂಥ ನೆಲೆಗಳು ಇದಾವೆ ಇಲ್ಲಿ ಭಾಳಷ್ಟು. ಅಂದರೆ ಬೇರೆ ಬೇರೆಯವರೆಲ್ಲ ಇಲ್ಲಿ ಸಂಶೋಧಕರು ಕಂಡುಹಿಡಿದಿದ್ದಾರೆ. ನಾನು ಒಂದು ಎರಡು ರೀತಿಯಲ್ಲಿ ಬೇರೆ ಬೇರೆಯನ್ನು ಹುಡುಕೆ ಅಂತ ಹೋದಾಗ, ಅವ್ರು ಕಂಡುಹಿಡಿದಿದ್ದನ್ನು ನೋಡೋಕೆ ಹೋದಾಗ ನನಗೆ ಹೊಸ ನೆಲೆಗಳು ಸಿಕ್ಕವು. ಆ ಹೊಸ ನೆಲೆ ಸಿಕ್ಕ ಲಕ್ಷ್ಮೀಪುರದ ಹತ್ರ ಸುಮಾರು ನಾಲ್ಕು ನೆಲೆಗಳು ಈಗಿನವಲ್ಲ, ಎಷ್ಟು ಅಂದರೆ ಸುಮಾರು ಒಂದು ಒಂದು ಹತ್ತು ಸಾವಿರ ವರ್ಷಗಳು ಹಿಂದಿರ್ತಕ್ಕಂಥದ್ದು. ಅಂದರೆ ಹತ್ತು ಸಾವಿರ ವರ್ಷಗಳ ಹಿಂದೆ ಮಾನವರು ವಾಸ ಮಾಡ್ತಕ್ಕಂಥ ಪ್ಲೇಸನ್ನು ಯಾರೂ ಅದನ್ನು ಐಡೆಂಟಿಫೈ ಮಾಡಿದ್ದಿಲ್ಲ. ಅಂಥದ್ದನ್ನು ನಾನು ಓನಾಗಿ ಹೋಗ್ಬಿಟ್ಟು ಅಲ್ಲಿ ನೋಡಿ ಅದನ್ನೇ ನಾನು ಎಲ್ಲೇ ಅದು ಪಾವಗಡದಲ್ಲಿ ಕರ್ನಾಟಕ ಇತಿಹಾಸ ಅಕಾಡೆಮಿಯಲ್ಲಿ ಪ್ರಬಂಧ ಮಂಡನೆ ಮಾಡಿದ್ದೀನಿ. ಇವತ್ತು ನಂದು ಅದು ನೆಕ್ಸ್ಟ್ ಇಯರ್ ಬುಕ್ ರಿಲೀಸ್ ಆಗಬೇಕಾದ್ರೆ ಅದರಲ್ಲಿ ನನ್ನ ಹೆಸರು ವಿತ್ ನಾನು ಮಂಡನೆ ಮಾಡಿರ್ತಕ್ಕಂಥದ್ದು ಇರುತ್ತೆ. ಹಂಗಾಗಿ ಅದರಲ್ಲಿ ಇರಬೇಕು ಅಂತಕ್ಕಂಥ ಮನಸ್ಥಿತಿ ಬಂದು ಅದ್ರ ಮೇಲೆ ಹೆಚ್ಚಿನ ಆಸಕ್ತಿ ವಹಿಸಿ ಅದನ್ನು ಜಾಸ್ತಿ ಅಧ್ಯಯನ ಮಾಡೋಕೆ ಪ್ರಾರಂಭ ಮಾಡಿದೆ.
ಅಂದರೆ ನೀವು ಸಂಶೋಧನೆ ಮಾಡೋದಕ್ಕೆ ನನಗೊಂದು ಛಲ ಬಂತು ಅಂತ ಹೇಳಿದ್ರಲ್ವ, ಸಂಶೋಧನೆ ಮಾಡಕ್ಕೆ ಹೊರಟಾಗ ನಿಮ್ಗೆ ಯಾರೂ ತಡೆಗಟ್ಟಲಿಲ್ವಾ?
ಹೌದು ಹೌದು,
ಅಂದರೆ ಅದನ್ನೆಲ್ಲ ಏನಕ್ಕೆ ನೋಡಕ್ಕೆ ಹೋಗ್ತೀಯಾ, ಹಳೇದನ್ನೆಲ್ಲ ತೊಗೊಂಡು ನೀನೇನು ಮಾಡ್ತೀಯಾ ಅಂತ ನಿಮ್ಗೆ ಯಾರೂ ಏನೂ ಹೇಳಿಲ್ವಾ?
ಹೇಳಿದ್ರು, ಭಾಳಷ್ಟು ಜನ ಹೇಳಿದ್ರು. ಆದ್ರೂ ಬಟ್ ನಂದೇನಂದ್ರೆ ಮನಸ್ಥಿತಿ, ನನ್ನ ಜೀವನದಲ್ಲಿ ಏನಾದರೂ ಮಾಡ್ಬೇಕು ಅನ್ಕೊಂಡ್ರೆ ಅದನ್ನು ಪೂರ್ಣ ಮಾಡತನ ಯಾವತ್ತೂ ಬಿಡಲ್ಲ. ಇವತ್ತೆಲ್ಲ ಯಾವುದೇ ವಿಚಾರ ಆಗಿರ್ಬೋದು, ನನಗೆ ಆಸಕ್ತಿ ಬಂತ ಅದನ್ನು ಮಾಡ್ತೀನಿ. ಅದು ಎಷ್ಟೇ ಕಷ್ಟ ಆಗಿರಲಿ, ಎಷ್ಟೇ ತೊಂದರೆ ಬರಲಿ, ಎಷ್ಟೇ ಅಡೆತಡೆ ಮಾಡಿದ್ರು ಅದನ್ನು ಅಚೀವ್ಮೆಂಟ್ ಮಾಡೇ ಮಾಡ್ತೀನಿ. ಇದು ನಾನು ಯಾವಾಗಲೂ ಚಿಕ್ಕ ಹುಡುಗಿದ್ದಾಗ್ಲಿದ್ದನು ಮಾಡ್ಕೊಂಬಂದಿರತಕ್ಕಂಥ ಪ್ರೋಸೆಸ್. ಬಟ್ ಯಾವುದೇ ಒಂದು ನಾನು ಏನೇ ಒಂದು ವಿಚಾರಕ್ಕೆ ಕೈ ಹಾಕ್ಬೇಕಂದ್ರೆ ಅದು ನನ್ನಿಂದ ಆಗುತ್ತೆ ಅಂತ ಅಂದ್ಕೊಂಡು ಹಾಕ್ತೀನಿ. ಬೈ ಚಾನ್ಸ್ ಆಗಲ್ಲ ಅಂತಕ್ಕಂಥ ಹೊರಡೇ ಇಲ್ಲ ನನ್ನ ಹತ್ರ, ಮಾಡೇ ಮಾಡ್ತೀನಿ.
ನಿಮಗೆ ಯಾವುದು ತಿಂಡಿ ಯಾವ್ದು ಇಷ್ಟ?
ತಿಂಡಿ ಅಂತಂದರೆ ಎಲ್ಲದನ್ನು ತಿಂತೀನಿ ಸಹಜವಾಗಿ. ರೊಟ್ಟಿ ಅಂದರೆ ಭಾಳ ಇಷ್ಟ ನನಗೆ.
ರೊಟ್ಟಿ.
ರೊಟ್ಟಿ ಪಲ್ಯ ಅಂದರೆ ಭಾಳ ಚೆನ್ನಾಗಿ ಊಟ ಮಾಡ್ತೀನಿ.
ಹ್ಮ್. ಮತ್ತೆ ಆಟ?
ಆಟ ಅಂತಂದರೆ ಎಲ್ಲವೂ ಆಟ ಆಡ್ತೀನಿ, ಹಾಗೇನಿಲ್ಲ. ಇದೇ ಆಟ ಅಂದರೆ ಚೆಸ್ ಜಾಸ್ತಿ ಆಟ ಆಡ್ತೀನಿ. ಚೆಸ್ ಅಂದರೆ ಭಾಳ ಇಂಟ್ರೆಸ್ಟ್ ನನಗೆ. ಯಾಕಂದರೆ ಅದು ಮೈಂಡ್ ಗೇಮು, ನಮ್ಮ ಬುದ್ಧಿವಂತಿಕೆನ ಹೆಚ್ಚು ಮಾಡುತ್ತೆ, ಆಮೇಲೆ ನಮ್ಮ ಕ್ರಿಯಾಶೀಲತೆನ ಹೆಚ್ಚು ಮಾಡುತ್ತೆ ಅಂತಕ್ಕಂಥ ಆಸಕ್ತಿಯಿಂದ ಅದನ್ನು ಚೆಸ್ ಆಟನ ಜಾಸ್ತಿ ಆಟ ಆಡ್ತೀನಿ.
ಗ್ಲಾಸ್ ಗ್ಲಾಸ್ ಯಾಕೆ? ಈ ಗ್ಲಾಸ್ ಅಲ್ಲೇ ಇಡು.
ಹ್ಮ್.
ಈ ಸಿನಿಮಾ ಅಂತ ಬಂದಾಗ ಯಾವ ಹೀರೋ ಹೀರೋಯಿನ್?
ಸಿನಿಮಾ ಅಂತಂದ್ರೆ ನಾವು ಚಿಕ್ಕ ಹುಡುಗರಿದ್ದಾಗ ನೀವು ಹೇಳಿದ್ರಲ್ವಾ ತುಂಟಾಟ ಅಂತಂದು ಕೇಳಿದ್ರೆ ಅವಾಗೆ ಅವಾಗೆ ಹೇಳ್ಬೇಕಾಗಿತ್ತು, ಮರ್ತೆ. ಸಿನಿಮಾ ಅಂದ ತಕ್ಷಣ ನೆನ್ಪು ಬಂತು. ನಾವು ರವಿಚಂದ್ರ ಅಂದ್ರೇ ಚಿಕ್ಕ ಹುಡುಗಿದ್ದಾಗಲಿಂದ ಇಷ್ಟ, ಅವನ ಹಾಡುಗಳು, ಅವ್ನು ಮಾಡೋ ಸ್ಟೈಲ್ ಎಲ್ಲ ರವಿಚಂದ್ರ ಅಂದ್ರೇ. ಆಗಿನ ಕಾಲದಲ್ಲಿ ನಮ್ಮೂರಲ್ಲಿ ಮುದ್ದಟ್ನೂರಲ್ಲಿ ನಾವು ಒಂದು ನಾಲ್ಕೈದು ಜನ ರವಿಚಂದ್ರ ಅಂತಕ್ಕಂಥ ಒಂದು ಬ್ಯಾಚು, ಬೇರೆಯವರು ಉಪೇಂದ್ರ ಅಂತಕ್ಕಂಥ ಒಂದು ಬ್ಯಾಚು, ಅವ್ರ ನಡುವೆ ನಮ್ಮ ನಡುವೆ ಜಗಳ ಆಡ್ತಕ್ಕಂಥದ್ದು, ಈ ರೀತಿ ಎಲ್ಲ ಭಾಳಷ್ಟು ಮಾಡ್ಕೊಂಡು ಬಂದ್ವಿ. ನಮಗೆ ರವಿಚಂದ್ರ ಅಂದರೆ ಭಾಳ ಇಷ್ಟ.
ಕ್ಲಾಸ್ ಟೈಮಲ್ಲಿ ಯಾವತ್ತಾದ್ರೂ ಸಿನಿಮಾಗೆ ಹೋಗಿದ್ದು ಇದೆನಾ?
ಕ್ಲಾಸ್ ಟೈಮಲ್ಲಿ ಅದೇ ನಾನು ಹೇಳಿದ್ನಲ್ವಾ, ನಮಗೆ ಡ್ರಿಲ್ ಮಾಸ್ಟರ್ ದೈಹಿಕ ಶಿಕ್ಷಕರು ಅಂತ ಹೇಳಿದ್ನಲ್ವಾ, ಮಲ್ಲಿಕಾರ್ಜುನ್ ಶಿಕ್ಷಕರು ಅಂತಂದು ಅವರು ಉಜ್ಜಯಿನಿ ಅವರು ಇವತ್ತು ಆ್ಯಕ್ಚುಲಿ ತೀರ್ಕೊಂಡಿದ್ದಾರೆ ಅವರು. ಅವರನ್ನೇ ನನ್ನ ಒಂದು ಎರಡು ರವಿಚಂದ್ರ ಫಿಲಮ್ಗೆನೆ ಎರಡು ಸರಿ, ಅಂದರೆ ನಾನು ರವಿಚಂದ್ರ ಫ್ಯಾನ್ ಅಂತಂದು ಅವ್ರು ನನ್ನ ಕರ್ಕೊಂಡು ಎರಡು ಸರಿನೂ ಕರ್ಕೊಂಡು ಹೋಗಿದ್ರು ಅವರೇ.
ಹ್ಮ್. ಅದ್ರದ್ದು ಅನುಭವ ಹೇಗಿತ್ತು ನಿಮ್ಗೆ ಅಂದ್ರೆ?
ಭಾಳ ಚೆನ್ನಾಗಿತ್ತು. ನಮಗೂ ಏನಾದರೂ ಮುಂದಿನ ದಿನದಲ್ಲಿ ಇಂಥ ಸಿನಿಮಾ ಮಾಡಬೇಕು, ಪರದೆಯಲ್ಲಿ ಕಾಣಿಸ್ಕೋಬೇಕು ಅಂತಕ್ಕಂಥ ಆಸಕ್ತಿ ಬಂತು.
ಹೀರೋಯಿನ್
ಹೀರೋಯಿನ್ ಯಾರೂ ಇಲ್ಲ,
ಆಗಿನ ಕಾಲದಲ್ಲಿ ಯಾರು?
ಯಾರೂ ಇಲ್ಲ, ಹೀರೋಯಿನ್ ಅಂದರೆ ಯಾರೂ ಇಲ್ಲ.
ಹ್ಮ್. ರಾಜಕೀಯ ಅಂತ ಬಂದಾಗ?
ರಾಜಕೀಯ ಅಂತ ಬಂದರೆ ನಾವು ರಾಜಕೀಯದವ್ರನ್ನಂದರೆ ಇವತ್ತು ನಾವು ಪತ್ರಕರ್ತರಿರೋದ್ರಿಂದ ಯಾರನ್ನೂ ನಾವು ಅಷ್ಟು ಇದು ಮಾಡಲ್ಲ, ಇಂಥವ್ರೇ ನಮಗೆ ಅಂತಂದು. ಯಾರು ಚೆನ್ನಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ, ಯಾರು ನಮಗೆ ಯಾವುದೇ ರೀತಿಯಿಂದ ಜನರ ಜೊತೆ ಸ್ಪಂದನೆಯಿಂದ ಇರ್ತಾರೋ ಅವ್ರನ್ನ ಎಲ್ಲ ಯಾವುದೇ ಪಕ್ಷ ಇರ್ಬೋದು ಏನೇ ಇರ್ಬೋದು ಅವ್ರನ್ನ ಇಷ್ಟಪಡ್ತೀವಿ ನಾವು. ಬಟ್ ಯಾವುದೇ ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಚೆನ್ನಾಗಿ ಕೆಲಸ ಮಾಡೋರಿಗೆ, ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥ ರಾಜಕೀಯ ವ್ಯಕ್ತಿಗಳನ್ನ ಯಾರೇ ಆಗಿರಲಿ ನಾವು ಇಷ್ಟಪಡ್ತೀವಿ.
ಹ್ಮ್. ಆದರ್ಶ ವ್ಯಕ್ತಿ ನಿಮ್ ಜೀವನದಲ್ಲಿ?
ನಮ್ಮ ಜೀವನದಲ್ಲಿ ಆದರ್ಶ ವ್ಯಕ್ತಿ ಅಂದರೆ ರವಿ ಬೆಳಗೆರೆ ನನಗಿಷ್ಟ. ಆ ರವಿ ಬೆಳಗೆರೆ ಯಾವ ರೀತಿ ಬೆಳೆದ, ಯಾವ ರೀತಿ ಹೋದ ಅಂತಕ್ಕಂಥದ್ದು ಅದೇ ಮೈಂಡಲ್ಲಿ ಇಟ್ಕೊಂಡಿದ್ವಿ. ನಮಗೆ ಆ ಆ ರವಿ ಬೆಳಗೆರೆ ಅವರು ಬರಲಿಕ್ಕೆ ನಮಗೆ ಲೋಕೇಶ್ ಕೋಪದ್ ಅಂತ ಅವರು ಪತ್ರಿಕೆಯಲ್ಲಿ ಸಂಪಾದಕರಿರ್ತಕ್ಕಂಥ ಲೋಕೇಶ್ ಕೋಪದ್ ಅವರು ಇದ್ದಾರೆ.
ಸರ್ಕಸ್ ಆಡೋರು ಊಟದ ಗಾಡಿ ಇಲ್ಲ, ಏನನ್ನ ಇದ್ರೆ
ಅವರನ್ನು ನಮಗೆ ಆ್ಯಕ್ಚುಲಿ ಇವತ್ತು ನಾವು ಪತ್ರಿಕೋದ್ಯಮದಲ್ಲಿ ಇವತ್ತು ಸಾಹಿತ್ಯ ಬರ್ತಾ ಇದ್ದೀವಿ ಅಂದರೆ ನಮಗೆ ಅವರನ್ನು ಒಂದು ರೀತಿಯಲ್ಲಿ ಆದರ್ಶ ವ್ಯಕ್ತಿ.
ಸೈಕಲ್ ಸರ್ಕಸ್ ಆಡೋರು ಊಟದ ಗಾಡಿ ಇಲ್ಲ, ಏನನ್ನ ಇದ್ರೆ ಸಹಾಯ ಮಾಡ್ರಿ.
ಅವರಿಂದನೇ ಇವತ್ತು ನಾವು ಹಲವಾರು ಇವತ್ತು ನಾಲ್ಕು ಪುಸ್ತಕ ಬರೆದಿದ್ದೀನಿ ನಾನು. ಅವರೆಲ್ಲ ನಾವು ಅವರು ಒಂದ್ಸರಿ ರೂಮ್ಮೇಟ್ಸ್ ಆಗಿದ್ವಿ ಬಳ್ಳಾರಿಯಲ್ಲಿದ್ದಾಗ. ರೂಮ್ಮೇಟ್ಸ್ ಆಗಿದ್ದಾಗ ಅವ್ರು ಬರಿತಾ ಇದ್ರು, ಏನು ಬರಿತಾ ಇದ್ದೀರಿ ಅಂತಂದು ಕೇಳಿದಾಗ ಈ ರೀತಿ ಅಂದರು. ನಾನು ಅವತ್ತಲಿದ್ದಾನೆ ಮುಂಚೆನೂ ಟ್ರೈ ಮಾಡ್ತಾ ಇದ್ದೆ, ಬಟ್ ಇನ್ನೂ ಒಂದು ಪುಸ್ತಕ ಹೊರಗೆ ತೆಗಿಲಿಕ್ಕೆ ಯಾವ ರೀತಿ ಮಾಡ್ಬೇಕಂತ ಪ್ರಾಕ್ಟೀಸ್ ಮಾಡ್ತಾ ಇವತ್ತು ನಾಲ್ಕು ಪುಸ್ತಕಗಳು ನಾನು ಹೊರಗಡೆ ಬಂದಿದ್ದಾವೆ. ನಾಲ್ಕು ಪುಸ್ತಕಗಳನ್ನು ಸೆಂಟ್ರಲ್ ಲೈಬ್ರರಿ ಎಲ್ಲವೂ ಸೆಲೆಕ್ಟ್ ಆಗಿದ್ದಾವೆ. ವಿತ್ ಅದ್ರ ಜೊತೆ ಇವತ್ತು ಕುರುಗೋಡು ಇತಿಹಾಸನೂ ಒಂದು ಪುಸ್ತಕ ಬರಿತಾ ಇದ್ದೀನಿ. ಆಮೇಲೆ ಹೆಣ್ಣಿನ ಮನದಾಳದ ಮಾತು ಅಂತಂದು ಒಂದು ಕಾದಂಬರಿ ಅರ್ಧ ಆಗಿದೆ, ಅದನ್ನು ಬರಿತಾ ಇದ್ದೀನಿ. ಇವೆರಡು ಪುಸ್ತಕ ಮುಗಿದ್ರೆ ಆರು ಪುಸ್ತಕಗಳು ಮುಗ್ದಂಗೆ ಆಗ್ತವೆ ನನಗೆ.
ಮತ್ತೆ ಗುರುಕುಲದ ಶಿಕ್ಷಣಕ್ಕೂ ಪಾಶ್ಚಾತ್ಯ ಶಿಕ್ಷಣಕ್ಕೂ
ಭಾಳಷ್ಟು ವ್ಯತ್ಯಾಸ ಇದೆ. ಇವತ್ತು ಏನಾಗಿದೆ ಅಂದರೆ, ನೀವು ಗುರುಕುಲ ಶಿಕ್ಷಣಕ್ಕೂ ಇಂದಿನ ಶಿಕ್ಷಣಕ್ಕೂ ಏನು ವ್ಯತ್ಯಾಸ ಅಂತಂದರೆ, ಗುರುಕುಲದಲ್ಲಿ ನಮಗೆ ಸಂಸ್ಕಾರ, ಸಂಸ್ಕೃತಿ, ನಾವು ಇನ್ನೊಬ್ಬರ ಜೊತೆ ಯಾವ ರೀತಿ ಇರಬೇಕು, ನಮ್ಮ ಜೀವನ ಏನು, ನಮ್ಮ ಲೈಫ್ ಏನು ಅಂತಕ್ಕಂಥದ್ದು ಗುರುಕುಲದಲ್ಲಿ ಕಲಿಸ್ಕೊಡ್ತಕ್ಕಂಥ ಶಿಕ್ಷಣ. ಅಂದರೆ ನಮ್ಮ ರಕ್ಷಣೆ ಜೊತೆಗೆ ಪ್ರಪಂಚದ ರಕ್ಷಣೆ ವಿತ್ ಇನ್ನೊಬ್ಬರ ರಕ್ಷಣೆ, ಇನ್ನೊಬ್ಬರಿಗೆ ಗೌರವ ಕೊಡ್ತಕ್ಕಂಥದ್ದು, ನನಗೆ ಗೌರವ ಕೊಡ್ತಕ್ಕಂಥ ಶಿಕ್ಷಣ ಎಲ್ಲಿ ಕಲಿಸ್ತಾರೆ ಅಂದರೆ ಅದು ಗುರುಕುಲದಲ್ಲಿ. ಅದೇ ನಾವು ಈ ಪಾಶ್ಚಾತ್ಯ ಅಂದರೆ ಇವತ್ತಿನ ಶಿಕ್ಷಣದಲ್ಲಿ ನಾವು ನೋಡ್ಬೇಕಂತಂದ್ರೆ ಏನಿದೆ ಅಂದರೆ, ಪರ್ಸೆಂಟೇಜ್ ಬರಬೇಕು, ಹೈಯೆಸ್ಟ್ ಬರಬೇಕು. ಆ ಮಕ್ಕಳಿಗೆಲ್ಲ ಏನಾಗಿರುತ್ತೆ ಅಂದರೆ ಹೊರಗಿನ ನಾಲೆಡ್ಜೇ ಇರಲ್ಲ. ಯಾರಿಗೆ ಯಾವ ರೀತಿ ಮಾತಾಡಬೇಕು, ನಾವು ಯಾರ ಜೊತೆ ಏನು ಸಂಪರ್ಕ ಮಾಡಬೇಕು, ನಾವು ಏನು ತಿನ್ಬೇಕು, ಏನು ಮಾಡ್ಬೇಕು, ಬರೇ ಓದು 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 ಅಂಕ ತಗೊಂತಾರೆ ಲೈಫಲ್ಲಿ. ಒಂದು ವೇಳೆ ಅಂಥ ಮಕ್ಕಳು ಏನಾಗಿದೆ ಅಂದರೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂತಕ್ಕಂಥ ಜೀವನ ಮಕ್ಕಳುಗಳು. ಈ ಗುರುಕುಲ ಶಿಕ್ಷಣಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ ತಾವು ಜೀವನನ ಹೇಗೆ ನಡೆಸ್ಬೇಕಂತಕ್ಕಂಥದ್ದು ಅವ್ರಿಗೆ ಮೈಂಡಲ್ಲೇ ಇರಲ್ಲ. ಅಂದರೆ ಹೊರಗಿನ ನಾಲೆಡ್ಜೇ ಇರಲ್ಲ ಅವ್ರಿಗೆ. ಬರೇ ಬುಕ್ಕ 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 ಓದಿ ಏನಾಗಿದೆ ಅಂದರೆ ಅಂಕದ ಮೇಲೇ ಇವತ್ತು ಓಡ್ತಾ ಇದೆ. ಇವತ್ತು ಈ ಪಾಶ್ಚಾತ್ಯ ಶಿಕ್ಷಣ ಏನಾಗಿದೆ ಅಂದರೆ ಬಿಸ್ನೆಸ್ ಆಗಿ ಹೋಗಿದೆ, ಒಂಥರ ವ್ಯವಹಾರ. ದುಡ್ಡು ಎಲ್ಲಿ ಕೊಡ್ತಾರೆ ಅಂದರೆ ಒಂದು ಲಕ್ಷ ಐವತ್ತು ಸಾವಿರ, ಎರಡು ಲಕ್ಷ ಐವತ್ತು. ನೋಡ್ರಿ, ಯಾರಾದರೂ ಫಸ್ಟ್ ಇಯರು ಸೆಕೆಂಡ್ ಇಯರ್ ಮಕ್ಕಳು ಹೋಗ್ಬೇಕಂದ್ರೆ ಎಷ್ಟೆಷ್ಟು ದುಡ್ಡು ಗೊತ್ತಾ? ಆ ದುಡ್ಡಿನಿಂದನೇ ಶಿಕ್ಷಣ ಬಿದ್ದಿದೆ. ದುಡ್ಡು ಎಲ್ಲಿರುತ್ತೋ ಅಲ್ಲಿ ಶಿಕ್ಷಣ. ಅಂದ್ರೆ ಆ ಶಿಕ್ಷಣ ಎಂಥ ಶಿಕ್ಷಣ ಅಂದರೆ ಮಾನವೀಯ ಮೌಲ್ಯಗಳನ್ನೇ ಗೊತ್ತಿಲ್ಲ ಅಂಥ ಶಿಕ್ಷಣ ಇವತ್ತು ಕಲಿಸ್ತಾ ಇದ್ದಾರೆ. ಈ ಶಿಕ್ಷಣದಿಂದ ಮುಂದಿನ ಪರಿಸ್ಥಿತಿ ಏನಾಗುತ್ತೆ ಅಂದ್ರೆ ಬಹಳ ಅಂದ್ರೆ ವಿಕೋಪಕ್ಕೆ ಹೋಗುತ್ತೆ. ಹಿಂದಿನ ಕಾಲದಲ್ಲಿ ರಾಕ್ಷಸರು ಅಂತ ಇರ್ತಾ ಇದ್ರಂತೆ, ಗೊತ್ತಿಲ್ಲ, ನಾವೇನ್ ನೋಡಿಲ್ಲ ರಾಕ್ಷಸರನ್ನ. ಆ ರೀತಿಯಾಗಿ ಮನುಷ್ಯರನ್ನು ಪರಿವರ್ತನೆ ಆಗ್ಬೋದು. ಮನುಷ್ಯತ್ವ ಇಲ್ಲದಂತೆನೆ ಆ ನಡೆಸ್ತಕ್ಕಂಥ ಅಂದ್ರೆ ಮುಂದೆ ಕಾಲ ಬರ್ತಕ್ಕಂಥ ಜೀವನನೂ ಬರ್ಬೋದು ಇವತ್ತಿನ ಶಿಕ್ಷಣದಿಂದ ಅಂತ ಹೇಳ್ತದೆ. ಅದೇ ಗುರುಕುಲದಲ್ಲಿ ನೀವು ನೋಡ್ಬೋದು ಎಂಥ ಸಂಸ್ಕಾರ, ಆ ಮಕ್ಕಳಲ್ಲಿ ಭಾವನೆ ಹೇಗಿರುತ್ತೆ, ಬೇರೆಯವ್ರಿಗೆ ಗೌರವ ಕೊಡ್ತಕ್ಕಂಥದ್ದು, ಆ ಮಕ್ಕಳಲ್ಲಿ ಆ ಭಾವನೆನೇ ಬೇರೆ, ಆ ಪ್ರೀತಿನೇ ಬೇರೆ. ಅಂಥ ಶಿಕ್ಷಣ ಪ್ರತಿ ಶಾಲೆಯಲ್ಲೂ ಇರಬೇಕು. ಇವತ್ತು ಸರ್ಕಾರನು ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸರ್ಕಾರನು ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಸಂಸ್ಕೃತ ಭಾಷೆ ಇಡಬೇಕು. ಸಂಸ್ಕೃತ ಅಂದ್ರೆ ಈ ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳು ಮತ್ತು ಸಂಸ್ಕೃತವನ್ನು ಕಲಿಸ್ಬೇಕು ಅಂತಕ್ಕಂಥದ್ದು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ.
ಮತ್ತೆ ನಿಮ್ಮ ದಿನಚರಿ ಹೇಗೆ?
ನಮ್ಮ ದಿನಚರಿ ಅಂದ್ರೆ ಬೆಳಿಗ್ಗೆ ಎದ್ದೇಳ್ತೀವಿ, ಒಂಬತ್ತು ಗಂಟೆಗೆ ಎದ್ದೇಳ್ತೀನಿ ನಾನು ಬೆಳಿಗ್ಗೆ. ಒಂಬತ್ತುವರೆಗೆ ನಮ್ಮ ಮೀಟಿಂಗ್ ಇರುತ್ತೆ. ಅದನ್ನು ಮುಗಿಸ್ಕೊಂಡು ಸೀದಾ ನಮ್ಮ ಅಂಗಡಿ ಇದೆ, ಬುಕ್ ಸ್ಟಾಲ್ ಇದೆ. ಆ ಬುಕ್ ಸ್ಟಾಲಿಗೆ ಬಂದು ಕೂತ್ಕೊಂಡು ಯಾವುದಾದ್ರೂ ಸುದ್ದಿಗಳಿದ್ರೆ, ಏನಾದರೂ ಮೀಟಿಂಗ್ಸ್ ಇದ್ರೆ ಎಲ್ಲ ಅಟೆಂಡ್ ಮಾಡ್ತೀವಿ. ಅಟೆಂಡ್ ಮಾಡಿ ಬಂದು ಸುದ್ದಿ ಕಳಿಸ್ತೀವಿ. ನಾವು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಪತ್ರಕರ್ತರಾಗಿದ್ದೀವಿ, ಕುರುಗೋಡು ತಾಲೂಕು. ಆ ಸುದ್ದಿ ಕಳಿಸ್ತೀವಿ. ಇನ್ನು ಬೇರೆ ಬೇರೆ ಏನಾದರೂ ಇದ್ರೆ ಹಂಗೆ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ಸೋಷಿಯಲ್ ಸರ್ವಿಸನ್ನು ಏನಾದರೂ ಯಾರಾದರೂ ಕರೆದ್ರೆ ಹೋಗ್ತಾ ಇರ್ತೀವಿ, ಸೋಷಿಯಲ್ ಸರ್ವಿಸ್ ಮಾಡ್ತೀವಿ. ಮತ್ತು ಅದಾದಮೇಲೆ ನೆಕ್ಸ್ಟು ಬೇರೆ ನಾವು ಖಾಲಿ ಟೈಮಲ್ಲಿ ನಮಗೆ ಫ್ರೀ ಅನಿಸ್ತು ಅಂದ್ಕೊಟ್ರಿ ಧ್ಯಾನ ಮಾಡ್ತೀವಿ. ಅದ್ರ ಜೊತೆಗೆ ಬುಕ್ಸನ್ನು ಬರೀ ಹವ್ಯಾಸ ಇರೋದ್ರಿಂದ ಬುಕ್ಸ್ ಬರಿತೀವಿ. ರಾತ್ರಿ ಮನೆಗೆ ಹೋದ ತಕ್ಷಣ ಊಟ ಮಾಡಿ ಹನ್ನೊಂದು ಗಂಟೆಗೆ ಕೂತ್ಕೊಂಡ್ರೆ ಒಂದು ತಾಸನ ಎರಡು ತಾಸನ ದಿನನಿತ್ಯ ಪ್ರತಿದಿನ ಓದ್ತಕ್ಕಂಥ ಅಭ್ಯಾಸ ಇದೆ, ದಿನ ಓದ್ತೀವಿ.
ಆ, ನೀವು ಅಲ್ಲಿ ನಾವು ಶಿಬಿರ ಮಾಡುವಾಗ ಬಂದಿದ್ರಲ್ವಾ ಸರ್, ನಾವು ಶಿಬಿರ ಮಾಡಿರೋದನ್ನ ನೀವು ನೋಡಿದ್ದೀರಾ?
ಹ್ಞೂ ಹ್ಞೂ ಹೌದು.
ಅದ್ರ ಬಗ್ಗೆ ಅನುಭವ?
ಅದ್ರ ಬಗ್ಗೆ ಅನುಭವ ಅಂತಂದ್ರೆ ಅದನ್ನೇ ಹೇಳಿದ್ನಲ್ವ ನಾನು, ಈ ಗುರುಕುಲದಲ್ಲಿ ಶಿಕ್ಷಣ ಕಲಿತಕ್ಕಂಥ ಮಕ್ಕಳು ಏನಿದ್ದಾರೆ ಅಂದ್ರೆ ಇವತ್ತಿನ ಶಿಕ್ಷಣ ಹೇಗಿದೆ, ನಾನು ಬರ್ಬೇಕು ಫಸ್ಟು, ನಾನು ಬರ್ಬೇಕಂತಕ್ಕಂಥದ್ದು, ನಾನು ಓದಿದ್ದು ನಾನು ತಿಳ್ಕೊಂಡಿರೋದು ನಾನು ಪಕ್ಕದವ್ರಿಗೆ ಹೇಳ್ಕೊಡೋದು ಅಂಥ ಶಿಕ್ಷಣ. ಅದೇ ನಿಮ್ಮಲ್ಲಿ ಏನಿದೆ ಅಂದ್ರೆ ನೀವು ಕಲ್ತಿದ್ದನ್ನ ಇನ್ನೊಬ್ಬರಿಗೆ ಹಂಚ್ತಕ್ಕಂಥ ಭಾವನೆ, ಇದನ್ನೇ ಮಾನವೀಯ ಮೌಲ್ಯ ಅನ್ನೋದು. ಅಂದ್ರೆ ನಿಮ್ಮ ಸಂಸ್ಕೃತದಲ್ಲಿ ಕಲ್ತಕ್ಕಂಥ ಶಿಕ್ಷಣದಲ್ಲಿ ಮನುಷ್ಯತ್ವ, ಮನುಷ್ಯರಿಗೆ ಯಾವ ರೀತಿ ವ್ಯಾಲ್ಯೂ ಕೊಡಬೇಕು ವಿತ್ ಅದ್ರ ಜೊತೆಗೆ ಮಾನವೀಯ ಮೌಲ್ಯಗಳು ಅಂತ ಹೇಳಿದ್ನಲ್ವಾ, ಅದೇ ನಾವು ಇನ್ನೊಬ್ರಿಗೆ ಗೌರವ ಕೊಡೋದು, ಅವರಿಂದ ಗೌರವ ಸ್ವೀಕಾರ ಮಾಡೋದು, ನಾವು ಜೀವನ ಯಾವ ರೀತಿ ಸಾಗಿಸ್ಬೇಕು, ನಿಮಗೆ ಒಂದು ವೇಳೆ ಅಂಕ ಬಂದಿಲ್ಲ ಅಂದ್ರೆ ನಾವು ಯಾವ ರೀತಿ ಜೀವನ ಮಾಡಬೇಕು, ಜೀವನನ ಅಚ್ಚುಕಟ್ಟಾಗಿ ನಾವು ಯಾವ ರೀತಿ ನಡೆಸ್ಬೇಕಂತಕ್ಕಂಥ ನಿಮ್ಮಲ್ಲಿ ಭಾವನೆಗಳಿದಾವೆ. ಅಂದ್ರೆ ಇನ್ನೊಬ್ರಿಗೆ ಕಲಿಸ್ತೀರ, ಅದ್ರ ಜೊತೆಗೆ ಅವ್ರಿಗೂ ಮಕ್ಳಿಗೂ ಸಂಸ್ಕೃತಿ ಕಲಿಸ್ತೀರಾ, ಸಂಸ್ಕಾರನೂ ಬರುತ್ತೆ. ಇಂಥದ್ದು ನಾನು ನಿಮ್ಮಲ್ಲಿ ನೋಡಿದೆ. ಅದೇ ಬೇರೆ ಕಡೆ ಅಂದರೆ ಇವತ್ತಿನ ಶಿಕ್ಷಣದಲ್ಲಿ ಏನಾಗಿದೆ ಅಂದರೆ, ನಾನು ಓದಬೇಕು, ನಾನು ಫಸ್ಟ್ ಬರಬೇಕು, ಆಕೆ ಏನಾದರೂ ಓದ್ತಾಳಂದ್ರೆ ಆಕೆ ಮೇಲೆ ಅಸೂಯೆ ಬರುತ್ತೆ ನಮಗೆ. ಇನ್ನೊಬ್ರಿಗೆ ನನ್ನಲ್ಲಿರ್ತಕ್ಕಂಥ ಜ್ಞಾನ ಇನ್ನೊಬ್ರಿಗೆ ಹಂಚಿದ್ರೆ ಆಕೆ ಕಲ್ತಿದ್ದಾಳಂದ್ರೆ ನಾನು ಆಕೆಗೆ ಅಸೂಯೆ ಪಡ್ತೀನಿ. ಬಟ್ ಆ ಭಾವನೆ ನಿಮ್ಮಲ್ಲಿಲ್ಲ. ಇನ್ನೊಬ್ಬರಿಗೆ ನಿಮ್ ಕಲ್ತಿರ್ತಕ್ಕಂಥ ವಿದ್ಯೆನ ಇನ್ನೊಬ್ರಿಗೆ ಹಂಚಿದಿರಲ್ವಾ, ಆ ಹಂಚೋದ್ರಲ್ಲಿ ಅವರು ಚೆನ್ನಾಗಿ ಮಾಡಿದಾರೆ ಅಂದ್ರೆ ಅದರಲ್ಲಿ ನೀವು ಸಂತೋಷ ಪಡ್ತಾರೆ. ಅದನ್ನ ನಾನು ನಿಮ್ಮ ಶಿಬಿರದಲ್ಲಿ ನೋಡಿದೆ, ಭಾಳ ಸಂತೋಷ ಆಯಿತು, ಮನಸ್ಸಿಗೆ ನೆಮ್ಮದಿನೂ ಆಯಿತು.
ನಿಮಗೆ ಬೇರೆ ಹವ್ಯಾಸಗಳೇ?
ಇದೇ ಪುಸ್ತಕ ಬರೀತಕ್ಕಂಥದ್ದು ಬೇರೆ ಹವ್ಯಾಸ ನನಗೆ. ಬುಕ್ಕ ಬರೆಯೋದು ಇದೇ ಹವ್ಯಾಸ. ಕವನಗಳು ಹೇಳ್ತೀನಿ, ಕವನ ವಾಚನ ಮಾಡ್ತೀನಿ.